하나님께서 날마다 우리에게 주시는 만 가지 그 축복을 헤아려 보게 된다면 감사하지 않을 것이 하나도 지금 없는 것으로 이렇게 나타나고 있습니다.
ದೇವರು ನಮಗೆ ಪ್ರತಿದಿನ ನೀಡುವ ಹತ್ತು ಸಾವಿರ ಆಶೀರ್ವಾದಗಳನ್ನು ಎಣಿಸಿದರೆ ನಾವು ಕೃತಜ್ಞತೆ ಸಲ್ಲಿಸದೆ ಇರಲು ಯಾವ ವಿಷಯವೂ ಇರುವುದಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ.
그러함에도 우리는 감사 쪽에 감각이 발달되어 있지 못하고 원망과 불평 쪽의 감각은 아주 예민한 기관을 가지고 있습니다.
ಆದಾಗ್ಯೂ ನಮ್ಮಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಜ್ಞಾನವು ಅಭಿವೃದ್ಧಿ ಹೊಂದಿಲ್ಲ. ಆದರೆ ಗುಣುಗುಟ್ಟುವ ಮತ್ತು ದೂರುವ ಬಲವಾದ ಜ್ಞಾನ ನಮಗಿದೆ. ಎಷ್ಟಾದರೂ ಇಂದಿನಿಂದ ನಾವು ಅವುಗಳನ್ನು ಬದಲಾಯಿಸಬೇಕು.
그러나 오늘부터는 이걸 바꿔야 되겠습니다.
ನಾವು ಗುಣುಗುಟ್ಟುವ ಮತ್ತು ದೂರುವ ಭಾವನೆಯನ್ನು ತೆಗೆದುಹಾಕಬೇಕು ಮತ್ತು ನಮ್ಮ ಕೃತಜ್ಞತೆಯ ಭಾವನೆಯನ್ನು ತೀಕ್ಷ್ಣಗೊಳಿಸಬೇಕು.
원망과 불평의 감각은 완전히 퇴화시켜버리고 감사의 감각을 예민하게 만들어 가야 되겠습니다. 작은 것에도 아버지 어머니 감사합니다.
ಚಿಕ್ಕ ವಿಷಯಗಳಿಗೂ ಸಹ ನಾವು ಧನ್ಯವಾದಗಳು ತಂದೆ ಮತ್ತು ತಾಯಿ ಎಂದು ಹೇಳಬೇಕು.
우리에게는 새 언약도 알게 해주시고 아버지도 깨닫게 해주시고 어머니도 믿게 해주시고 또한 전도를 해서 하늘나라 알곡 열매도 매일같이 차곡차곡 삭혀도 해주시고 이런 모든 것이 내게 있어서 은혜요 감사라고 이렇게 느끼게 된다라고 한다면 이 세상에 하나님 안에 있는 것만큼 더 좋은 일이 어디 있겠습니까?
ದೇವರು ನಮಗೆ ಹೊಸ ಒಡಂಬಡಿಕೆಯನ್ನು ತಿಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಮತ್ತು ತಂದೆ ಮತ್ತು ತಾಯಿಯನ್ನು ಗ್ರಹಿಸಿಕೊಳ್ಳಲು ಮತ್ತು ಪರಲೋಕದಲ್ಲಿ ಒಳ್ಳೆಯ ಫಲಗಳನ್ನು ಸಂಗ್ರಹಿಸಲು ಸುವಾರ್ತೆಯನ್ನು ಶ್ರದ್ಧೆಯಿಂದ ಬೋಧಿಸಲು ನಮಗೆ ಅನುವು ಮಾಡಿಕೊಟ್ಟರು. ಇವೆಲ್ಲವೂ ಕೃಪೆ ಮತ್ತು ಕೃತಜ್ಞತೆಗೆ ಕಾರಣ ಎಂದು ನಾವು ಅರಿತುಕೊಂಡಾಗ ಈ ಲೋಕದಲ್ಲಿ ದೇವರಲ್ಲಿರುವುದಕ್ಕಿಂತ ಉತ್ತಮವಾದದ್ದು ಯಾವುದಿದೆ?
예, 우리 누가복음 십칠 장
ಲೂಕನು ಅಧ್ಯಾಯ ಹದಿನೇಳನ್ನು ಒಟ್ಟಿಗೆ ನೋಡೋಣ.
자, 감사를 할 줄 아는 사람과 감사를 모르는 사람의 경우를
ಕೃತಜ್ಞತೆ ಸಲ್ಲಿಸುವವರ ಮತ್ತು ಕೃತಜ್ಞತೆ ಸಲ್ಲಿಸದವರ ಪ್ರಕರಣಗಳನ್ನು ನೋಡೋಣ. ಲೂಕನು ಅಧ್ಯಾಯ ಹದಿನೇಳು ವಚನ ಹನ್ನೊಂದರಲ್ಲಿ ಹೀಗೆಂದು ಬರೆಯಲಾಗಿದೆ: ಆತನು ಯೆರೂಸಲೇಮಿಗೆ ಪ್ರಯಾಣ ಮಾಡುವಾಗ ಸಮಾರ್ಯ ಗಲಿಲಾಯ ಸೀಮೆಗಳ ನಡುವೆ ಹಾದುಹೋದನು.
누가복음 십칠 장 십일 절에 보면 예수께서 예루살렘으로 가실 때에 사마리아와 갈릴리 사이로 지나가시다가 한 촌에 들어가시니 문둥병자 열 명이 예수를 만나 멀리 서서 소리를 높여 가로되 예수 선생님이여 우리를 긍휼히 여기소서 하거늘 보시고 가라사대 가서 제사장들에게 너희 몸을 보이라 하셨더니 저희가 가다가 깨끗함을 받은지라.
ಒಂದು ಹಳ್ಳಿಗೆ ಬಂದಾಗ ಹತ್ತು ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ಆತನು ಅವರನ್ನು ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು. ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು.
그 중에 하나가 자기의 나은 것을 보고 큰 소리로 하나님께 영광을 돌리며 돌아와 예수의 발 아래 엎드려 사례하니 저는 사마리아인이라.
ಅವರಲ್ಲಿ ಒಬ್ಬನು ತನಗೆ ಗುಣವಾದದ್ದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದು ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು.
예수께서 대답하여 가라사대 열 사람이 다 깨끗함을 받지 아니하였느냐?
ಅವನು ಸಮಾರ್ಯದವನು. ಯೇಸು ಇದನ್ನು ನೋಡಿ, ಹತ್ತು ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ ಒಂಬತ್ತು ಮಂದಿ ಎಲ್ಲಿ?
그 아홉은 어디 있느냐?
ದೇವರನ್ನು ಸ್ತುತಿಸುವುದಕ್ಕೆ ಈ ಅನ್ಯದೇಶದವನೇ ಹೊರತು ಇನ್ನಾರೂ ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿ ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥಮಾಡಿಯದೆ ಎಂದು ಹೇಳಿದನು.
이방인 외에 하나님께 영광을 돌리러 돌아온 자가 없느냐 하시고 그에게 이르시되 일어나가라, 네 믿음이 너를 구원하였느니라 하시더라 했습니다. 이 문둥병자라고 한다면 몹쓸 병입니다.
ಕುಷ್ಠರೋಗವು ಒಂದು ಭಯಾನಕ ಕಾಯಿಲೆಯಾಗಿದೆ.
그런 문둥병자가 예수님께 은혜를 입어서 열 명이 다 나음을 입었습니다.
ಕುಷ್ಠರೋಗಿಗಳು ಯೇಸುವಿನಿಂದ ಕೃಪೆಯನ್ನು ಪಡೆದರು ಮತ್ತು ಹತ್ತು ಮಂದಿಯೂ ಶುದ್ಧರಾದರು.
정말 이건 기적 같은 일입니다.
ನಿಜಕ್ಕೂ ಇದು ಒಂದು ಅದ್ಭುತದಂತಿದೆ. ಇದು ಅದ್ಭುತವೂ ಆಗಿದೆ.
놀라운 일이기도 하고 어떤 약으로도 이 병을 고칠 수가 없는데 하나님의 전지전능하신 능력으로 열 명이 다 나음을 입었습니다.
ಯಾವುದೇ ಔಷಧಿಯೂ ಈ ರೋಗವನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ, ಆದರೆ ಹತ್ತು ಮಂದಿಯೂ ಸರ್ವಶಕ್ತ ದೇವರ ಶಕ್ತಿಯಿಂದ ಗುಣಮುಖರಾದರು.
이럴 때 베풀어 주신 그 은혜 여러분 같으면 어떻게 하겠습니까?
ಅಂತಹ ಸಮಯದಲ್ಲಿ ನಿಮಗೆ ದಯಪಾಲಿಸಲಾದ ಅನುಗ್ರಹದಿಂದ ನೀವು ಏನು ಮಾಡುತ್ತೀರಿ?
모두가 다 감사합니다 하고 하나님께 감사와 영광을 돌리지 않겠습니까?
ಪ್ರತಿಯೊಬ್ಬರು ಧನ್ಯವಾದಗಳು ಎಂದು ಹೇಳಿ ದೇವರಿಗೆ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸುವುದಿಲ್ಲವೇ?
그런데 아홉 명은 급할 때는 예수님께 매달리고 응답을 받고 나면 그것은 그저 자연적으로 이렇게 잘 치유가 된 것이냐 이런 이제 어리석음을 지금 범하는 이러한 것을 예수님께서 지적을 하시면서 감사할 줄 아는 한 명에 대한 이와 같은 그 축복의 말씀을 우리에게 교훈으로 남겨놓으셨습니다.
ಎಷ್ಟಾದರೂ ಅವರಲ್ಲಿ ಒಂಬತ್ತು ಮಂದಿ ತೀವ್ರ ಅಗತ್ಯವಿದ್ದಾಗ ಯೇಸುವನ್ನು ನಂಬಿದರು ಮತ್ತು ಒಮ್ಮೆ ಅವರು ಶುದ್ಧವಾದ ನಂತರ ಅದು ಸ್ವಾಭಾವಿಕವಾಗಿ ಶುದ್ಧವಾದಂತೆ ವರ್ತಿಸಿದರು. ಯೇಸು ಈ ಮೂರ್ಖತನವನ್ನು ಎತ್ತಿ ತೋರಿಸಿದರು ಮತ್ತು ಕೃತಜ್ಞತೆ ಸಲ್ಲಿಸಿದವನಿಗೆ ಆಶೀರ್ವಾದದ ಮಾತುಗಳ ಮೂಲಕ ನಮಗೆ ಒಂದು ಪಾಠವನ್ನು ಬಿಟ್ಟು ಹೋದರು.
우리가 매일같이 문둥병자들이 질병을 낫는 이와 같은 어떤 상황보다도 더 기적과 같은 일들을 많이 만나면서 살고 있습니다.
ಕುಷ್ಠರೋಗಿಗಳು ತಮ್ಮ ಕಾಯಿಲೆಗಳಿಂದ ಗುಣಮುಖರಾಗುವುದಕ್ಕಿಂತ ಹೆಚ್ಚು ಅದ್ಭುತವಾದ ವಿಷಯಗಳನ್ನು ನಾವು ಪ್ರತಿದಿನ ಎದುರಿಸುತ್ತೇವೆ. ಎಷ್ಟಾದರೂ ನಾವು ದಿನಕ್ಕೆ ಎಷ್ಟು ಬಾರಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ?
근데 우리는 하루에 몇 번씩 하나님께 감사합니까? 몇 번씩 해요?
ನೀವು ಅದನ್ನು ಎಷ್ಟು ಬಾರಿ ಮಾಡುತ್ತೀರಿ?
한 두어 번 하십니까?
ಒಮ್ಮೆ ಅಥವಾ ಎರಡು ಬಾರಿ?
열 명의 문둥병자 가운데 한 명이 주여 감사합니다.
ಹತ್ತು ಕುಷ್ಠರೋಗಿಗಳಲ್ಲಿ ಒಬ್ಬನು, ಕರ್ತನೇ, ನಿಮಗೆ ಧನ್ಯವಾದಗಳು.
참 당신의 그 은혜로 말미암아 오늘 내가 나음을 입었고 또 당신의 이와 같은 말씀에 의지해서 오늘 깨끗함을 받았습니다.
ನಿಮ್ಮ ಕೃಪೆಯಿಂದಾಗಿ ನಾನು ಇಂದು ಗುಣಮುಖನಾಗಿದ್ದೇನೆ ಮತ್ತು ನಿಮ್ಮ ಈ ರೀತಿಯ ಮಾತುಗಳಿಂದ ಇಂದು ಶುದ್ಧನಾಗಿದ್ದೇನೆ.
이 은혜에 대해서 정말 너무나 감사합니다.
ಈ ಕೃಪೆಗೆ ನಾನು ನಿಜವಾಗಿಯೂ ತುಂಬಾ ಕೃತಜ್ಞನಾಗಿದ್ದೇನೆ ಎಂದು ಹೇಳಿದನು.
우리는 매일같이 이런 말씀을 수백 번 올려도 부족합니다.
ನಾವು ಈ ಮಾತುಗಳನ್ನು ಪ್ರತಿದಿನ ನೂರಾರು ಬಾರಿ ಪುನರಾವರ್ತಿಸಬಹುದು, ಆದರೆ ಅದು ಸಾಕಾಗುವುದಿಲ್ಲ.
근데 세상, 세상을 살아가면서 하나님 안에 살아가면서 얼마나 많은 감사의 말을 지금 여기 한 명의 감사와 사례를 하러 왔던 문둥병자처럼 이렇게 하나님께 나아가서 감사를 드리느냐 이겁니다.
ನಾವು ದೇವರಲ್ಲಿ ಜೀವಿಸುತ್ತಿರುವಾಗ ಕೃತಜ್ಞತೆ ಸಲ್ಲಿಸಲು ಬಂದ ಒಬ್ಬ ಕುಷ್ಠರೋಗಿಯಂತೆ ನಾವು ನಿಜವಾಗಿಯೂ ದೇವರಿಗೆ ಎಷ್ಟು ಕೃತಜ್ಞತಾ ಮಾತುಗಳನ್ನು ಅರ್ಪಿಸುತ್ತೇವೆ ಎಂಬುದು ಪ್ರಶ್ನೆಯಾಗಿದೆ. ನಾವು ಇದರ ಬಗ್ಗೆ ಯೋಚಿಸಬೇಕು. ನಾವು ಹೆಚ್ಚಾಗಿ ಕೃತಜ್ಞತೆ ಸಲ್ಲಿಸಲು ಬರದ ಒಂಬತ್ತು ಮಂದಿಯಂತೆ ಬದುಕುತ್ತೇವೆ.
감사하러 오지 아니하는 아홉 명과 똑같은 생활을 살 때가 훨씬 더 많습니다. 그래서 오늘부터 하나님께서 내게 주신 만 가지의 그 축복을 하나하나 헤아려 보시고 하나님 앞에서 원망과 또 불평과 불만과 감사할 줄 모르는 상황은 결단코 없어야 되겠습니다.
ಇಂದಿನಿಂದ ದೇವರು ನಮಗೆ ನೀಡಿರುವ ಹತ್ತು ಸಾವಿರ ಆಶೀರ್ವಾದಗಳನ್ನು ಒಂದೊಂದಾಗಿ ಎಣಿಸೋಣ ಮತ್ತು ದೇವರ ಮುಂದೆ ಗುಣಗುಟ್ಟುವ, ದೂರು ನೀಡುವ, ಅತೃಪ್ತಿ ಅಥವಾ ಕೃತಜ್ಞತೆ ಸಲ್ಲಿಸದ ಯಾವುದೇ ಸಂದರ್ಭಗಳು ಇಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳೋಣ.